Hey guys, good morning, hi hello ಎಲ್ರಿಗೂ. Welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್, ಏನು ಗೊತ್ತಾ, ನಾನು ಬೇಗನೆ ಎದ್ದೆ, ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ಗೆ ಎದ್ದೆ. ನಾನು ನನ್ನ ಮೊಬೈಲಲ್ಲಿರೋ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊಂಡೆ ಆ್ಯಂಡ್ ವಾಟ್ಸಪ್ಪಲ್ಲಿರೋ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊಂಡೆ. ಸೊ ಟೈಮ್ ಆಯಿತು, ಹಂಗೋ ಹಿಂಗೋ ಸಿಕ್ಸ್ ಓ ಕ್ಲಾಕ್ ಆಯಿತು. ಸಿಕ್ಸ್ ಓ ಕ್ಲಾಕಿಗೆ ಅಲ್ಲ, ಫೈವ್ ತರ್ಟಿ ಅನ್ಸುತ್ತೆ, ಫೈವ್ ತರ್ಟಿ ಆಯಿತು. ಫೈವ್ ತರ್ಟಿಗೆ ಸ್ವಲ್ಪ ಅಕೌಂಟ್ಸ್ ಅಪ್ಡೇಟ್ ಮಾಡೋದಿತ್ತು, ಸೊ ಅದನ್ನು ಮಾಡಿಬಿಟ್ಟೆ. ಲೈಕ್ ಟಿಲ್ ಡೇಟ್ ಏನೇನು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿರ್ತೀನಲ್ಲ, ಸೊ ಅದೆಲ್ಲ ಒಂದು ಬುಕ್ಕಲ್ಲಿ ಬರೆಯೋದಿತ್ತು ನಂದು ಮಾಮೂಲಿ ಅಕೌಂಟ್ಸ್ ಬುಕ್ಕಲ್ಲಿ. ಸೊ ಅದನ್ನೆಲ್ಲ ಬರೆದೆ. ಆ್ಯಂಡ್ ಅದಾದಮೇಲೆ ಕೆಳಗಡೆ ಬಂದೆ. ಕೆಳಗಡೆ ಬಂದು ತಿಂಡಿಗೆ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. Already almost sixty percent done ಅಂತ ಹೇಳ್ಬೋದು. ಬನ್ನಿ ತೋರಿಸ್ತೀನಿ ಏನೆಲ್ಲ ಮಾಡಿದ್ದೀನಿ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದರೆ ಕಾಫಿನೂ ಕುಡ್ದಾಯಿತು. ಸೊ ಇವಾಗ ಸ್ವಲ್ಪ ಮೇಲ್ಗಡೆ ಹೋಗಿ ಬರೋಣ ಅನ್ನಿಸ್ತು. ಸೊ ಮೇಲ್ಗಡೆ ಹೋಗಿದ್ದೆ, ಫೇಸ್ ವಾಶ್ ಮಾಡಿಕೊಂಡು ಬಂದೆ. ಆ್ಯಂಡ್ ಅಲ್ಲಿ ಚಿಂಟೋರ್ ಪಾಪ ಮೊಬೈಲ್ ನೋಡ್ತಾ ಇದ್ದ. ಸೊ ಅಲ್ಲಿ ಕಟ್ಕೊಂಡವರು ಇಟ್ಕೊಂಡವಳು ಅಂತ ಬರ್ತಾ ಇತ್ತು. ನನಗೆ ನಗು ಬರ್ತಾ ಇತ್ತು, ಎಲ್ಲೋದ್ರೂ ಅದೇ ಕತೆ, ಕಟ್ಕೊಂಡವ್ರು ಇಟ್ಕೊಂಡವ್ರ ಕತೆ ಅಂತ. ಅದಾದ ತಕ್ಷಣ ಇನ್ನೊಂದೇನೋ ಹಾಕ್ದ, ಏನೋ ಸಿಕ್ಕವರ ಪಾಲ್ ಸಿಗದವರ ಪಾಲಿಗೆ ಸೀತೆಯಾದಳು, ಸಿಕ್ಕವರ ಪಾಲಿಗೆ ಆಹಾ ಸಿಕ್ಕವರ ಪಾಲಿಗೆ ಸೀತೆಯಾದಳು, ಸಿಗದವರ ಪಾಲಿಗೆ ರಾಧೆಯಾದಳು ಅಂತ. ಸೊ ಇದಿಷ್ಟ ಆಯಿತು. ಆ್ಯಂಡ್ ಈಗ ಮತ್ತೆ ಬಂದಿದ್ದೀನಿ ಬ್ಯಾಕ್ ಟು ಕಿಚನ್. ಸೊ ತಿಂಡಿ ಮಾಡ್ತಾ ಇದ್ದೀನಿ. ಏನು ಮಾಡಿದ್ದೀನಿ ಪ್ರಿಪ್ರೇಷನ್ಸ್ ಬನ್ನಿ ತೋರಿಸ್ತೀನಿ. ಇವತ್ತು ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಹಿಟ್ಟು ಕಲಸಿಟ್ಟಿದ್ದೀನಿ. ಆ್ಯಂಡ್ what is this, ಬೆಂಡೆಕಾಯಿ ಪಲ್ಯ ಮಾಡಿಟ್ಟಿದ್ದೀನಿ. ರೊಟ್ಟಿ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಮೇಲ್ಗಡೆ ಹೋಗ್ಬೇಕನ್ನಿಸ್ತು, ಮೇಲ್ಗಡೆ ಹೋಗಿದ್ದೆ. ಸೊ ಈಗ ಮತ್ತೆ ನಾವು ಸ್ಟವ್ ಹಚ್ಕೊಂಡು ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಈಗ ಪಟಾಪಟ್ ಅಂತ ನಾವು ತಿಂಡಿ ಮಾಡಿ ಇಟ್ಬಿಡೋಣ. ಮಳೆ ಜೋರು ಬರ್ತಾ ಇತ್ತಾ, ಬಟ್ಟೆ ಸಹ ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ಈ ಕೆಲಸ ಆದಮೇಲೆ ಬಟ್ಟೆ ಒಗೆದ್ಬಿಟ್ರೆ ಆಲ್ಮೋಸ್ಟ್ ಡನ್. ಬನ್ನಿ.
ರೊಟ್ಟಿ ಎಲ್ಲ ಮಾಡಾಯಿತು. ಬನ್ನಿ ಇವಾಗ ಚಿಂಟೋರ್ ಪಪ್ಪಾಗೆ ರೊಟ್ಟಿನ ಕೊಟ್ಬಿಟ್ಟು ಬರೋಣ. ಆ್ಯಂಡ್ ಹಾಗೆಯೇ ಟೀನ ಸೋರಿಸ್ಕೊಂಡು ಸಹ ಕೊಟ್ಬಿಟ್ಟು ಬರೋಣ. ಟೀ ಜೊತೆಗೆ ಇವತ್ತು ಬನ್ಸ್ನ ತವಾ ಮೇಲೆ ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಕೊಟ್ಬಿಟ್ಟು ಬರೋಣ.
ಒಂದೊಂದು ಸಲ ಚಿಂಟೋರ್ ಪಪ್ಪಂಗೆ ಮಾರಮ್ಮ ಮೈ ಮೇಲೆ ಬಂದಿರ್ತಾರೆ. ಸೊ ಹಾಗಾಗಿ ಹೇಳಲ್ಲ ಕೇಳಲ್ಲ, ಕೊಡೋ ತಿಂಡಿನೂ ಸಹ ತಿನ್ನಲ್ಲ, ಹಾಗೆ ಹೋಗ್ಬಿಡ್ತಾನೆ. ಸೊ ಇವತ್ತು ಹಾಗೆ ಮಾಡ್ದ. ಮತ್ತೇನು ಮಾಡೋದು ಅಂದ್ಬಿಟ್ಟು ಬಂದು ನಾನು ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ.
ಪ್ರತಿಯೊಂದಕ್ಕೂ ಯಾವಾಗಲೂ ನಾವೇ ಸೋಲ್ಬೇಕಾ ಗೈಸ್, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಾ? ನಾನು ತುಂಬ ಸಲ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಹದಿನಾಲ್ಕು ವರ್ಷದಿಂದನೂ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ.
ಯಾಕೆ ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ನಿಮಗೆ ಹೇಳಿದೆ ಅಲ್ಲ, ಅವನು ತಿಂಡಿ ತಿನ್ನಲಿಲ್ಲ, ಹಾಗೆ ಹೊರಟೋಗ್ಬಿಟ್ಟ. ಅವ್ನ ಕಣ್ಮುಂದೆ ತೊಗೊಂಡೋಗಿ ತಿಂಡಿ ಇಟ್ಟರು ಸಹ, ನೀರಿಟ್ಟರು ಸಹ ಅವನು ಕುಡಿದಾನೆ, ತಿಂಡಿ ತಿಂದಾನೆ ಹೊರಟೋಗ್ಬಿಟ್ಟ. ಕೇಳಬೇಕು ಅಂದರೆ ಯುನೋ ನಮ್ಮಲ್ಲಿ ಸೈಲೆನ್ಸ್ ಜಾಸ್ತಿ. ಸೊ ಹಾಗಾಗಿ ತಿಂಡಿ ತಿಂಡಿ ಅಂದ್ರೂ ಸಹ ತಿಂದಾನೆ ಹೊರಟೋದ. ಬಟ್ ನಂಗೆ ಆ ಮೊಮೆಂಟಿಗೆ ಫ್ಲ್ಯಾಶ್ ಆಗಲಿಲ್ಲ, ಬಟ್ ಆಮೇಲೆ ಫ್ಲ್ಯಾಶ್ ಆಯಿತು. ಅದು ಯಾಕೆ ಅಂದರೆ ನಿಮಗೆಲ್ಲ ಹೇಳಿದೆ ಅಲ್ಲ, ನಾನು ಸ್ವಲ್ಪ ಕಿಚನಲ್ಲಿದ್ದಾಗ ಮೇಲ್ಗಡೆಗೆ ಹೋಗ್ಬಿಟ್ಟು ಬಂದೆ, ಫ್ರೆಶ್ ಹಾಕ್ಕೊಂಡು ಬಂದೆ, ಮುಖ ತೊಳ್ಕೊಂಡು ಬಂದೆ ಅಂತ. ಸೊ ಆ ಟೈಮಲ್ಲಿ ಚಿಂಟು ಅವ್ರ ಪಪ್ಪ ಮೊಬೈಲ್ ಪ್ಲೇ ಮಾಡ್ತಾ ಇದ್ದ, ಸೊ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದ. ಅಲ್ಲಿ ಏನದು ವಾಲ್ಯೂಮ್ ಎಲ್ಲ ಜಾಸ್ತಿ ಇತ್ತು, ನನ್ನ ಕಿವಿಗೂ ಬಿತ್ತು. ಸೊ ಹಾಗಾಗಿ ಅದೊಂದು ಕೋಪ ಇತ್ತು. ಆ್ಯಂಡ್ ಅದೇ ಟೈಮಿಗೆ ಆ್ಯಕ್ಚುಲಿ ಅವ್ನು ಯಾವಾಗಲೂ ಹೇಳ್ತಾನೆ, ಅವನಿದ್ದಾಗ ಲೈಕ್ ಅವನು ಬಂದಾಗ ನಾವು ವಾಲ್ಯೂಮ್ ಎಲ್ಲ ಕಮ್ಮಿ ಕೊಡ್ಕೋಬೇಕು, ಅಥವಾ ನಾವು ಯೂಸೇ ಮಾಡಬಾರ್ದು, ಅವರಿಗೆ ಸೈಲೆನ್ಸ್ ಇರಬೇಕು, ಡಿಸ್ಟರ್ಬ್ ಮಾಡಬಾರ್ದು, ಈ ರೀತಿ ಎಲ್ಲ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ. ಆ್ಯಂಡ್ ಹಾಗಿರುವಾಗ ಪಾಪ ಮಗು ಮಲಗಿದೆ, ನನ್ನ ಮಗ ಇನ್ನೂ ಅವಾಗ ಮಲಗಿದ್ದ, ಅವನು ಬೇಗ ಎದ್ರೆ ಕಿರಿಕಿರಿ ಮಾಡ್ತಾನೆ. ಸೊ ಆ ಸೌಂಡಿಂದ ಅವನು ಎದ್ದೊಳ್ಬೋದು. ಹಾಗಾಗಿ ಸೌ ಸೌಂಡನ್ನ ಕಮ್ಮಿ ಕೊಡ್ಕೊ, ನಿನಗೆ ಹೆಂಗೆ ನೀನು ಮಲ್ಕೊಂಡಿದ್ದಾಗ ನಾಯ್ಸ್ ಎಲ್ಲ ಇರಬಾರ್ದು ಅಲ್ಲ, ಅದೇ ರೀತಿ ಪಾಪ ಮಗು ಮಲಗಿದೆ. ಸೊ ಅವನಿಗೂ ಸಹ ನಾಯ್ಸ್ ಆದರೆ ಎದ್ದು ಬಿಡ್ತಾನೆ, ಮತ್ತು ಕಿರಿಕಿರಿ ಮಾಡ್ತಾನೆ. ಸೊ ಎಲ್ರಿಗೂ ಒಂದೇ ರೂಲ್ಸು ಅಂತ ನಾನು ಸಹ ಹೇಳಿದೆ. ಮೇ ಬಿ ಅದು ಅವನಿಗೆ ಟ್ರಿಗರ್ ಆಗಿದೆ. ಸೊ ಅವನು ತಿಂಡಿ ತಿಂದನೆ ಗಾಯಬಾದ. ಮತ್ತೆ ಇದು ಯಾವ್ಯಾವ ರೀತಿಯಾಗಿ ಟರ್ನ್ ಆಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನನಗನ್ಸಿದೆ ನಾನು ಹೇಳಿದ್ದೀನಿ, ನನಗೇನು ಬೇಜಾರಿಲ್ಲ. Because ಎಷ್ಟು ದಿನ ಅಂತ ನಾವು ಸಪ್ರೆಸ್ ಮಾಡ್ಕೋಬೇಕು ಪ್ರತಿಯೊಂದು ವಿಷಯಕ್ಕೂ, ಪ್ರತಿಯೊಂದೂ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ. ಆಗಲಿ, ಆಗೋದೆಲ್ಲ ಆಗ್ತಾ ಇದೆ, ಇದು ಒಂದು ಆಗಿಬಿಡಲಿ ಅಂದ್ಬಿಟ್ಟು ನಾನು ಸಹ ಡೈರೆಕ್ಟಾಗೆ ಹೇಳಿದೆ. ಸೊ ಹಿಂಗಾಯಿತು. ನಿಮ್ಮನೇಲೂ ಹಿಂಗೇನಾ? ಏನೋ ಹೇಳ್ತಾರಲ್ಲ, ಅತ್ತೆ ಮೇಲೆ ಕೋ ಅತ್ತೆ ಮೇಲೆ ಕೋಪನ ಕೊತ್ತಿ ಮೇಲೆ ತೀರಿಸ್ಕೊಂಡ್ರು ಅಂತ. ಸೊ ನನ್ನ ಮೇಲೆ ಇದ್ದಿದ್ದ ಕೋಪ ಅಥವಾ ನಾನು ಹೇಳಿದೆ ಅನ್ನೋ ಕೋಪ, ಬೇಜಾರು, ಫ್ರಸ್ಟ್ರೇಷನ್ನ ತಿಂಡಿ ತಿಂದಾನೆ ಹೀ ಲೆಫ್ಟ್. ಹೋಗ್ಲಿ ಬಿಡಿ ಗೈಸ್, ಏನು ಮಾಡೋಕ್ಕಾಗಲ್ಲ. ಅವನ ಹಣೆಯಲ್ಲಿ ಇವತ್ತು ತಿಂಡಿ ತಿನ್ನೋ ಯೋಗ ಇಲ್ಲ. ಇಲ್ಲಿ ತಿಂದಿಲ್ಲ ಅಂದ್ರೇನು ಹೊರಗಡೆ ತಿಂದೇ ತಿಂತಾರೆ ಅಲ್ವಾ. ಇವತ್ತು ಸ್ವಲ್ಪ ಧೂಳು ತೆಗಿಯೋಣ ಅಂತ ಇದ್ದೀನಿ. I mean ಸೆಲ್ಬೆ ಕಟ್ಟಿರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು. ನೋಡಿ, ಇದು ಉದ್ದ ಇಲ್ಲ ಗೈಸ್, ಉದ್ದ ಇದೆ ಅಂದ್ಬಿಟ್ಟು ತೊಗೊಬಂದೆ, ನೋಡಿದ್ರೆ ಸ್ವಲ್ಪ ತುಂಡ ಇದೆ. ಅದಕ್ಕೇ ಮನೆ ಒರೆಸೋದು ಒಂದ್ಸಲ ಮುರಿದೋಗಿತ್ತು, ಅದನ್ನೇ ಹಾಕಿ ಕಟ್ಟಿದ್ದೀನಿ. ಇಲ್ಲ, ಇದು ಧೂಳು ಹೊಡಿಯೋದ್ರದ್ದೇ, ಹಳೇದ್ರದ್ದು. ಸೊ ಅದು ಮುರಿದೋಗಿತ್ತು, ಅದನ್ನೇ ಹಾಕಿ ಕಟ್ಬಿಟ್ಟಿದ್ದೀನಿ. ಬನ್ನಿ ಇವಾಗ ಧೂಳು ಹೊಡಿಯೋಣ.
ವಾರಕ್ಕೊಂದ್ಸಲ ಧೂಳು ಹೊಡಿಲೇಬೇಕು ಗೈಸ್, ಇಲ್ಲ ಅಂದರೆ ನೋಡೋಕ್ಕಾಗಲ್ಲ. ಅದೆಲ್ಲಿ ಏನಿರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಸೆಲ್ವೆ ಕಟ್ಬಿಟ್ಟಿರುತ್ತೆ. ನೋಡಿ ಚಿಂಟು, ಬಾ ತಿಂಡಿ ತಿನ್ನೋಣ. ಮುಖ ಏನು ಕಂಗ್ ಸಿಂಡ್ರಿಸ್ಕೊಂಡಿದೀಯ, ಕಿವುಚ್ಕೊಂಡಿದೀಯ?
ಏನಮ್ಮ?
ಗೈಸ್, ಸದ್ಯ ಮಳೆ ಬರ್ತಾ ಇಲ್ಲ, ಅಂದರೆ ಬರ್ತಾ ಇದೆ ಡ್ರಿಸ್ಲಿಂಗು. ಸೊ ಬಟ್ಟೆ ಒಗ್ದು ಹಾಕ್ಬಿಡೋಣ ಅಂದ್ಬಿಟ್ಟು ಬಂದೆ, ಒಗಿತಾ ಇದ್ದೀನಿ. ಬೇಗ ಬೇಗ ಒಗೆದ್ಬಿಟ್ಟು ಹೋಗ್ಬಿಡೋಣ. ಆ್ಯಂಡ್ ಇವತ್ತು ನಮ್ಮ ಮನೆ ಹತ್ರ ನಾನ್ ವೆಜ್ ಫುಡ್ ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ? ಸೊ ನಾ ಹೇಳ್ತೀನಿ ಅಲ್ಲ, ನಮ್ಮ ನವೀನ ನವೀನ ಅಂತ ತಮ್ಮ. ಸೊ ಒಂದು ಮದುವೆ ಆಗಿತ್ತು ಅಲ್ಲ, ಬೀಗ್ರೂಟ ಮಾಡಿರಲಿಲ್ಲ, ಇಲ್ಲಿ ನೆಂಟ್ರೂಟ ಅಂತಾರೆ. ಸೊ ಅದನ್ನ ಇವತ್ತಿನ ದಿನ ಮಾಡಿಸ್ತಾ ಇದ್ದಾನೆ. ಅವ್ರ ಮನೆ ಹತ್ರ ಅಲ್ಲಿ ಮಳೆ ಬಂದರೆ ಅಡುಗೆ ಮಾಡೋಕ್ಕೆಲ್ಲ ಕಷ್ಟ ಆಗತ್ತೆ, ಅದಕ್ಕೆ ಇಲ್ಲಿಂದ ಮಾಡಿಸ್ಕೊಂಡು ಅಲ್ಲಿ ತಗೊಂಡೋಗೋದು ಅಂತ. ಸೊ ಏನು ಮಾಡ್ತಾ ಇದ್ದಾರೆ ಅಂತ ಬನ್ನಿ ನೋಡೋಣ, ತೋರಿಸ್ತೀನಿ. ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಏನ್ ಬಿರಿಯಾನಿನಾ?
ಹಾಂ.
ಬಿರಿಯಾನಿ ಮತ್ತೆ ಕಬಾಬಾ?
ಹಾಂ, ಕಬಾಬ್. ಹಾಂ, ಆಯ್ತು, ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ, ಯಾವ್ದು ಯಾವ್ದು ಕೊಟ್ಟರು ಅಡ್ಡಿಲ್ಲ.
ರೊಟ್ಟಿ. ಸೊ ನೋಡಿದ್ರಿ ಅಲ್ಲ ಗೈಸ್, ಇನ್ನ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಚಿಕನ್ ಎಲ್ಲ ಬಂದಿಲ್ಲ, ಮೇ ಬಿ ಚಿಕನ್ ಬಿರಿಯಾನಿನೇ ಅನ್ಸತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಸಿ ನೋಡೋಣ ಆಮೇಲೆ. ಫಸ್ಟು ಬಟ್ಟೆ ಒಗೆದು ಮುಗಿಸ್ಬಿಡೋಣ ಬನ್ನಿ.
ಇವತ್ತು ನೋಡಿ ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಒಗೆಯೋ ಅಷ್ಟೊತ್ತಿಗೆ ದಿನ ಸುಸ್ತಾಗತ್ತೆ, ಆದರೆ ಬೇಜಾರೇನಾಗಲ್ಲ, because ಬೇಜಾರು ಹೋಗಲಿ ಅಂತಲೇ ನಾನು ಬಟ್ಟೆಗಳನ್ನ ವಾಶ್ ಮಾಡೋದು. ಸೊ ಹಾಗಾಗಿ ನಾನು ಯಾವಾಗಲೂ ಖುಷಿ ಖುಷಿಯಿಂದನೇ ಬಟ್ಟೆ ವಾಶ್ ಮಾಡ್ತೀನಿ.
ತೋರಿಸ್ತೀನಿ ಬಾರ, ಈಗ ತೋರಿಸ್ತೀನಿ ಬಾರ.
ನೋಡಿದ್ದೀನಿ. ಈಗ ಬೇಡಮ್ಮ.
ನೋಡಿ ಗೈಸ್, ಮನೆ ಪಕ್ಕ ಇರೋ ಜುಳು ಜುಳು ನೋಡಕ್ ಬರಲ್ಲ ಅಂತ ಇದ್ದಾನೆ. ಬಾರ
ಯಾವಾಗ ಬೇಕಾದ್ರೂ ನೋಡ್ಬೇಕು.
ಈಗ ನೋಡು ಒಂದ್ ಬಾರ ಬಾರ ಮುದ್ದು ಅಲ್ಲ ಬಾರಮ್ಮ.
ಅಮ್ಮ ಆಗಲ್ಲಮ್ಮ, ಇಲ್ಲಿಂದ ನಾನು ಬರೋಲ್ಲಮ್ಮ.
ಆಯ್ತು ಹೋಗ್. ಗೈಸ್ ಅವ್ನ್ ಬರಲ್ವಂತೆ. ಬನ್ನಿ ನಾನು ನಿಮ್ಗೆ ಜುಳು ಜುಳು ತೋರಿಸ್ತೀನಿ. ದಿನ ಹೇಳ್ತಾ ಇದ್ದೆ ಅಲ್ಲ ಜುಳು ಜುಳು ನಮ್ಮನೆ ಪಕ್ಕ ಇದೆ ಅಂತ. ಸೊ ಈಗ ಜುಳು ಜುಳು ತೋರಿಸ್ತೀನಿ ಬನ್ನಿ. ಸಖತ್ತಾಗಿದೆ. ಸೌಂಡ್ಸ್ ಕೇಳ್ತಾ ಇದೆಯಾ ಗೈಸ್? ಸೌಂಡ್ ಕೇಳ್ತಾ ಇದೆಯಾ ನಿಮ್ಗೆ? ಕಿವಿ ಶಾರ್ಪ್ ಆಗಿ ಇಟ್ಕೊಳ್ಳಿ, ಕೇಳುತ್ತೆ. ಸಖತ್ತಾಗಿ ಕೇಳಿಸ್ತಾ ಇದೆ ಅಲ್ಲ? ಬನ್ನಿ ತೋರಿಸ್ತೀನಿ ಈಗ. ನೋಡಿ ಅಲ್ಲಿಂದ ಹರಿದು ಬಂದ್ರೆ ಬೆಟ್ಟದ ಮೇಲ್ಗಡೆಯಿಂದ ಇಲ್ಲಿ ಬಂದು ಇಲ್ಲಿ ಹೋಗುತ್ತೆ ಜುಳು ಜುಳು ಅಂತ. ಎಲ್ಲೆಲ್ಲೋ ಹೋಗ್ತೀವಿ ಅಲ್ಲ ನೀರಲ್ಲಿ ಆಟ ಆಡಕ್ಕೆ. ನಮ್ಮನೆ ಮುಂದೆನೆ ಈ ನೀರಿದೆ. ಬಟ್ the thing is ಅಲ್ಲೇನ್ ಹರಿತಾ ಇದೆ ಅಲ್ಲ, ಕೆಳಗಡೆ ಬೀಳ್ತಾ ಇದೆ ಅಲ್ಲ, ಆ ಪ್ಲೇಸ್ ಸರಿ ಇಲ್ಲ. ಹಂಗಾಗಿ ಇಲ್ಲಿ ಆಟ ಆಡಕ್ ಆಗಲ್ಲ. ಸಖತ್ತಾಗಿದೆ ಅಲ್ಲ? ಹಾ ನೋಡಿ, ಅದು ಆಕ್ಚುಲಿ ಅಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇದೆ, ಆ ಕಡೆ ಎಲ್ಲ ಹೋಗಿದೆ. ಇಷ್ಟ ಆಯ್ತಾ ನಿಮ್ಗೆ? ಕಮೆಂಟ್ ಮಾಡಿ. ನೋಡಿ ಗೈಸ್, ನಮ್ ಚಿಂಟುನ್ ಬಾ ಅಂದ್ರೆ ಬರ್ಲಿಲ್ಲ ಅವನು. ಏನ್ ಕೊಬ್ಬಾಡ್ತಾನೆ ನೋಡಿ ನಮ್ಮನೆ ಮೇಲ್ಗಡೆ. ಗೈಸ್ ಗಮ್ ಅಂತ ಇದೆ ಗೈಸ್, ಬನ್ನಿ ತೋರಿಸ್ತೀನಿ.
ಇನ್ನೇನು ಅಡುಗೆ ರೆಡಿಯಾಗಿದೆ. ಸೊ ನಾವು ರೆಡಿಯಾಗಿ ಹೋಗೋಣ, ಇಲ್ಲಾಂದರೆ ಊಟ ಎಲ್ಲ ತಣ್ಣಗಾಗ್ಬಿಡುತ್ತೆ.
ಹಾಂ ಗೈಸ್, ರೆಡಿ ಆದೆ. ಸೊ ಸಿಂಪಲ್ಲಾಗಿ ಶ್ವೇ ಇತ್ತೀಚೆಗೆ ತುಂಬ ಸಿಂಪಲ್ ಆಗಿದ್ದಾಳೆ. ಸ್ನಾನ ಮಾಡ್ದಾನೆ ಅಂತೂ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ನಾನು ನನ್ನ ಮಗ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಹೊರಟಿದ್ದೀವಿ. ಹಣೆಗೆ ಬೊಟ್ಟಿಡಿ ಅಂತ ಇದ್ರಿ ಅಲ್ಲ, ಸೊ ಬನ್ನಿ ಒಂದು ಬಿಂದಿ ಇಡೋಣ. ಹಾಂ, ನನಗೆ ಹಣೆಗೆ ಬಿಂದಿ ಇಡೋಕ್ಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಹೇಳ್ತಾ ಇರ್ತೀರಲ್ಲ, ಸೊ ಒಂದು ಬಿಂದಿ ಇಡೋಣ. ನನ್ನ ಹಣೆಯಲ್ಲಿ ಅಷ್ಟೊತ್ತು ಇರಲ್ಲ, ಆದರೂ ನಿಮಗೋಸ್ಕರ. ನನ್ನ ಮಗಂಗೂ ಇಷ್ಟ ಇಲ್ಲ ಗೈಸ್. ಹೇಗಿದೆ ಕಮೆಂಟ್ ಮಾಡಿ. ಹಾಂ, ಬನ್ನಿ ಹೋಗೋಣ, let's go. ಗೊತ್ತೇ ಆಗಲ್ಲ, ಅದೊಂದು ಸ್ವಲ್ಪ ಸೈಡ್ ಆಗಿದ್ರೂ ಗೊತ್ತಾಗಲ್ಲ. ನಾನು ಒಂದ್ಸಲ ಹಿಂಗೆ ಮುಖ ಹಿಂಗೆ ಹೊರಸ್ಕೊಂಡ್ರೆ ಅದು ಸ್ಟಿಕ್ಕರ್ ಬಿದ್ದೋಗಿರುತ್ತೆ. ಸೊ ನಂಗೆ ಯಾರು ಏನು ಹೇಳಬೇಡಿ ಆಯಿತಾ. ಹಾಕ್ಕೊಳ್ಳೋದಂತೂ ಹಾಕ್ಕೊಂಡಿದ್ದೀನಿ. I love me.
ಊಟ ಎಲ್ಲ ಚೆನ್ನಾಗಾಗಿತ್ತು ಆ್ಯಂಡ್ ಬಿಸಿ ಬಿಸಿ ಸಹ ಇತ್ತು. ಸೊ ಬೇಗ ಬೇಗ ತಿನ್ಕೊಂಡು ಮನೆ ಕಡೆ ಬಂದ್ವು. ನಾವು ಬಂದ್ವು, ಮಳೆನೂ ಜೋರಾಗಿ ಸ್ಟಾರ್ಟ್ ಆಯಿತು.
ಹಾಂ, ಮಳೆ ಅಂತೂ ಜೋರು ಬರ್ತಾ ಇದೆ ಗೈಸ್. ನಾಳೆ ರಜಾ ಇರ್ಬೋದು ಅನಿಸುತ್ತೆ, ಗೊತ್ತಿಲ್ಲ, ಬಟ್ will see. ಸದ್ಯಕ್ಕೆ ಈಗ ನನಗೇನು ಕೆಲಸ ಇಲ್ಲ. ಚಿಂಟು ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಆ್ಯಂಡ್ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆ್ಯಂಡ್ ನಿಮಗೆ ನಾಳೆ ಸಿಗ್ತೀನಿ ಆಯಿತಾ. ಬಾಯ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.